Hi, welcome back to my channel Door to Nature Food and More. ಇವತ್ತಿನ ದಿನ ನಾವೊಂದು ಬೇಸನ್ ಉಂಡೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅತೀ ಕಡಿಮೆ ತುಪ್ಪದಲ್ಲಿ ಒಂದು 2ರಿಂದ 3 ಚಮಚ ತುಪ್ಪದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಮೆಜರ್ಮೆಂಟ್ಲಿ 2 ಮೆಜರ್ಮೆಂಟ್ ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇದರಲ್ಲಿ ಯಾಲಕ್ಕಿ ಹಾಕಿ ಬಿಸಿಟ್ಕೊಂಡಿದ್ದೀನಿ. ಇದರಿಂದ 2, ಇದಕ್ಕಿಂತ ಜಾಸ್ತಿನೂ ತೊಗೋತಾರೆ, ನಾನು ಸಮ ಸಮ ತೊಗೊಂಡಿದ್ದೀನಿ. 2 ನೋಡಿ, ಇದನ್ನು ಪಾಮ್ ಶುಗರ್ ಇದೆಲ್ಲ ಅದನ್ನು ಚೆನ್ನಾಗಿ ಇದಕ್ಕೆ ಹಾಕಿ ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸನ್ನ ತುಂಡು ತುಂಡು ಮಾಡಿ ಇಟ್ಕೊಂಡಿದ್ದೀನಿ. ನೋಡೋಣ ಬನ್ನಿ ಈಗ ಹೆಂಗೆ ಮಾಡೋದು ಅನ್ನೋದನ್ನು. ಈಗ ನೋಡಿ, ಹುರಿತಾ ಇದ್ದೀನಿ ನಾನು. ಹೀಗೆ ನಾವು ಎರಡು ಚಮಚ ತುಪ್ಪದಲ್ಲಿ ಈ ರೀತಿ ಹುರ್ಕೋಬೇಕು. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಕಲರ್ ಮಾತ್ರ ಬರಬೇಕು ಇದಕ್ಕೆ. ಒಳ್ಳೆ ಘಮನೂ ಬರ್ತಾ ಇದೆ ಇದು ಕಡಲೆ ಹಿಟ್ಟಿಂದ ಈಗ ಹುರಿದದ್ದು. ಆಮೇಲೆ ಇನ್ನೇನು ಮಾಡಬೇಕೀಗ, ಚಾಳ್ಸ್ಕೋಬೇಕು ನಾವು. ಚಾಳಿಸ್ಬಿಟ್ಟು ಇದಕ್ಕೆ ಸಕ್ಕರೆ ಕೂಡಿಸಿ ಆವಾಗ ಬೇಕಂದ್ರೆ ಒಂದು ಚಮಚ ಇನ್ನೊಂದು ಚಮಚ ತುಪ್ಪ ನೀವು ಹಾಕ್ಬೋದು. ಈಗ ನಾನು ಹುರಿದ್ಬಿಟ್ಟು ಇದನ್ನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ಹಾಕಿ ಚಾಳಿಸ್ತಾ ನೋಡಿ, ಈಗ ಆಗಿದೆ, ಇದು ಕಲರು ಬಂದಿದೆ. ಇದಕ್ಕೇನು ಮಾಡ್ತೀನಿ ನಾನು, 2 ಚಮಚದಷ್ಟು ಸಕ್ಕರೆ ಕೂಡ್ಸ್ಕೊತಾ ಇದ್ದೀನಿ. ಕೂಡ್ಸ್ಕೊಂಡು ಇದನ್ನು ಎಲ್ಲ ಮಿಕ್ಸ್ ಮಾಡ್ತಾನೆ. ಮಿಕ್ಸ್ ಮಾಡಿ ಡ್ರೈ ಫ್ರೂಟ್ಸಿಗೆ ಹಾಕ್ಬಿಡ್ತೀನಿ ಇದರಲ್ಲಿ ನಾನು. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪ ಏನು ಮಾಡಬೇಕು, ಕಾಸಿದ್ದು ಹಾಕೋಬೇಕು. ಹಾಕಿಬಿಟ್ಟು ಸ್ವಲ್ಪ ಹಾಕಬೇಕು, ನಿಮಗೆ ಸ್ವಲ್ಪ ಸ್ವಲ್ಪ ಹಾಕೋತ ಹೋಗ್ಬೇಕು, ಅದು ಭಾಳ ಹಾಕಬಾರ್ದು. ಹಾಕಿಬಿಟ್ಟು ಕಲಸಿ ಉಂಡೆ ಮಾಡಿಬಿಟ್ರೆ ಬೇಸನ್ ಉಂಡೆನಾಯಿತು, ರೆಡಿ ಆಯಿತು. ನೋಡಿ, ಈಗ ಕಡಿಮೆ ತುಪ್ಪದಲ್ಲಿ 4 ಚಮಚ ತುಪ್ಪದಲ್ಲಿ ಏನಾಯಿತು, ಬೇಸನ್ ಉಂಡೆ ರೆಡಿ ಆಯಿತು. ಇವು ಅತಿ ತುಪ್ಪ ಹಾಕಿದರೆ ಕೆಳಗೆ ಕುಸಿದು ಬಿಡ್ತಾವೆ. ಇವು ಈ ರೀತಿ ಮಾಡಿದರೆ ಕುಸಿಯೋದಿಲ್ಲ, ಆರಿಂದಂತೂ ತುಂಬ ಚೆನ್ನಾಗಿ ಆಗ್ತವೆ. ಈ ರೀತಿ ಕಡಿಮೆ ತುಪ್ಪದಲ್ಲಿ ನಾ ಹೇಳಿದ ಪದ್ಧತಿಯಲ್ಲಿ ನೀವು ಮಾಡ್ಕೊಂಡು ನೋಡಿ. ಚಲೋ ಅನಿಸಿ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my.